ಹೊಡೆದಾಡಿದ್ವಿ, ಎಂತಿನ ಊರಿಗೆ ಕಳಿಸಿದೆ. ಆಕೆ ನೋಡಿದ್ರ ಬರಕತ್ತಿಲ್ಲ. ಅವ್ರ ಅಪ್ಪ ನೋಡಿದ್ರೆ ನನ್ನ ಹತ್ರ ಕಟ್ಟ ಕಳ್ಸಬಲ್ಲ. ಹೆಂಗೆ ಮಾಡೋಕಪ್ಪ ಮರೆ, ತಿಳಿದಂಗೆ ಐತೆ ನನಗಂತ್ರಕ್ಕೆ. ಆ ಬುಗುಣಿ ಕಲಗ ಸಾಕಾಗೈತೆ ನನಗೆ. ಬುಗುಣಿ ಚಂದ ಜೀವನ ಮಾಡ್ಕೊಂಡು ಹೋಗೋಣ ಅಂದ್ರೆ ಕೇಳಲಿಲ್ಲ. ಹೊಡೆದಾಡಿ ಹೋಗಿ ತೋರ್ ಮನೆ ಅದಳಪ್ಪ ಆಕಿನ ಹೆಂಗೆ ಕರ್ಕೊಂಬರ್ಬೇಕು ಮಾರಾಯ. ಆತು ಅವ್ರ ಅಪ್ಪ ನೋಡಿದ್ರ ನನ್ನ ಜೊತೆ ಕಳ್ಸಬಲ್ಲ. ಹೆಂಗೆ ಮಾಡ್ಬೇಕನ್ನೋ ತಿಳಿದಂಗೆ ಐತೆ ನೋಡಪ್ಪ ನನಗಂತ್ರಕ್ಕೆ. ಆಕಿ ಜೀ ಕುಟ ಜೀವನ ಆಕಿನ ಯಾಕಾರ ಕಟ್ಟಿಗೆ ಅಂತ ಅನ್ಸೋಗೋಯ್ತು ನನಗೆ. ಥೂ ನೋಡಿ, ಇವತ್ತು ಏನಾರ ಆಗಲಿ ಆಕಿನ ಕರ್ಕೊಂಡ್ ಬರ್ಕೋಬೇಕಪ್ಪ. ಇಲ್ಲಾಂದ್ರೆ ಮತ್ತೆ ನನಗೆ ಅಡ್ಗೆ ಮಾಡ್ರೆ ಯಾರಿಲ್ಲ, ಮತ್ತು ನನ್ನ ಜೀವನ ಹಾಳಾಕತಿ. ಓ ಆಕಿ ಬುಗುಡಿನ ಏನಾರ ಮಾಡಿ ಕರ್ಕೊಂಡ ಬರ್ಬೇಕು, ಇಲ್ಲಕ್ರ ನನ್ನ ಬಳೆವ ಹರಿದು ಹನ್ನೆರಡು ಹಾಕತ್ ನೋಡ್ರಿ. ಯಪ್ಪ, ಜನ ಎಲ್ಲ ಮಾತಾಡಂಗೆ ಆಗೈತಪ್ಪ ನನ್ನ ಜೀವನ. ಓ ಒಂದು ಕೆರೆಗೆ ಹೋಗಂಗಿಲ್ಲ, ಒಂದು ಇದ್ರಾಗ ಹೋಗಂಗಿಲ್ಲ, ಎಲ್ಲವನ್ನ ಕೇಳ್ತಾನ. ಏ ನಿನ್ನೇನ್ ತೆಲ್ಲುಗಳ, ನಿನ್ನೇನ್ ತೆಲ್ಲುಗಳ, ನಿನ್ನೇನ್ ತೆಲ್ಲುಗಳ ಅಂತ ರೋ ಮರೆಯ. ಆಕಿ ಕಲಾಗಂತ್ರಕ್ಕೆ ಸಾಕು ಸಾಕೈತ್ ನೋಡಪ್ಪ. ಅವಳು ಅವಳು ಆಕಿನ ಏನಾರ ಮಾಡಿ ಇವತ್ತು ಕಟ್ಟಿಂದ ಬರಕ್ ಕಾಲಾಗ ಎಲ್ಲಿದಾಳ ಅದಾಳ ಇಲ್ಲ ಮನೆಗೆ ನೋಡೋಣ ತಡಿಪ.
ಸಿದ್ದಣ್ಣ, ಎಲ್ಲಿ ಹೊಂಟಿಪ್ಪ?
ಏ ಆಕಿ ನನ್ನೇನ್ ತದಾಳಲ್ಲಪ್ಪ, ಆಕಿ ಆಕಿ ಕಲಾ ಸಾಕೈತಿ ಓ ಮರೆಯ. ಅವಳೋಳ ಆಕಿನ ಕಡಿಯ ಕಡಿಯ ಊತ್ತದಂಗ ಏನು ನಾನಂತರಿಕಿ ಸುಮ್ಮ ಇರೋದು ಬೇಕಂತ ಆಕಿನ ಕಡೆ ಮಾಡೋಣಪ್ಪ. ತಡಿಪ, ಕರ್ಕೊಂಬರ್ತಾನೆ. ಆಕಿ ಏನು ಬರ್ತಾಳ ಇಲ್ಲ ಅಂತ ಕೇಳ್ತಾನೆ. ಏ
ಯಾರು ಸಾಕಾಗಿ ಜೀವನ ಇಲ್ಲಿಗೆ ಬಂದಾನೆ, ಮತ್ತೆ ಹಿಂದೆ ಬೆನ್ನ ಹತ್ಕೆ ಬಂದಿಯ?
ಏ ಬಾರಿ ಎಲ್ಲಿ ನಿಮ್ಮ ಅಪ್ಪನ ಹೇಳಿ.
ಏ ಅವ ನಮ್ಮಪ್ಪ ಕೆಲ್ಸದ ಮೇಲೆ ಹೋಗ್ಯಾನ, ಬರೋದಿಲ್ಲ.
ಏ ಬರ್ತಿಲ್ಲ. ಏ ಅಲ್ಲ, ಏನ ಒಂದ್ ಮಾತಂದೆ ನಾನು, ಅದ ಏನ್ ಮಾಡ್ಕೊಂಡ್ರೆ ಹೇಗತ್ತೆ?
ನಿನ್ನ ಇಡೀ ಊರು ಕರ್ಕೊಂಬಂದ್ರು ಬರೋದಿಲ್ಲ ನಿನ್ ಜೋಡಿ. ಸಾಕು ನಿನ್ ಜಡಿ ಸುಖ ಉಂಡದ್ದ ನನಗೆ ಇಲ್ಲಿ ಸಾಕಾಗೈತಿ, ಬರೋದಿಲ್ಲ.
ಏ ಬಾರೆ, ಏನಾಗಲ್ಲ ಬಾರೆ, ಏ ಬಾರೆ,
ಏನ್ ಇದ್ದದ್ದು ಎಲ್ಲದು ಮಾರಿ ಮಾರಿ ಕುಡಿತಿದ್ದಿ, ನಾನು ಹೆಂಗ್ ನಿನ್ ಜೊತೆ
ಏ ಈಗೆಲ್ಲ ಕುಡಿಯೋದ್ ಬಿಟ್ಟ ಬಾರೆ,
ಮೂರ್ನಾಲ್ಕು ಮಕ್ಕಳನ್ನ ಹೆಂಗ್ ಸಲುಲಿ?
ಏ ಬಾರೆ ಬಾರೆ,
ಮ್ಯಾಲ ನೋಡಿದ್ರಿ ತಟ ತಟ ಅನಸ್ತೈತಿ ಇಂಥ ಮುರುಕ್ ಮನ್ಯಾಗ. ಅಲ್ಲಿ ನನ್ನ ಬಿಟ್ಟು ಬಿಟ್ಟು ಕುಡಿಯಕ್ ಹೊಕ್ಕಿ ತಿರ್ಗಕ್ಕ ಬರೋದಿಲ್ಲ.
ಏ ಬಾರೆ, ಏನಾಗಲ್ಲ ಬಾರೆ.
ನಮ್ಮ ಅಪ್ಪ ಬರ್ಲಿ, ನಮ್ಮ ಅಪ್ಪ ಬರ್ಲಿ, ನಮ್ಮಪ್ಪ ಬರ್ಲಿ.
ಏ ಅವ್ನು ಏನ್ ಮಾಡ್ತಾನ ಮಾರ, ಅವನು ಆಟಗಾಳ, ಅವನು ಕುಡು ಕುಡೋದು ಮಕ್ಕಂತನ ಅಂತ ಮಗಳ ಕಡೆ ನಾನು ಹಾಳಾಗೇನಿ.
ನೀನ್ ಹಾಳಾಗಿದಿ, ನಮ್ಮಪ್ಪ ಹಾಟ್ಗಳ.
ಆಟಗಾಳ ನಿಮ್ಮ ಅಪ್ಪನ ಮಗಳ ಮಾಡ್ಕೊಂಡ್ ನಾನು ಹಾಳಾಗೇನಿ.
ನೀನ್ ಚೋಲನಾಗಿದ್ರೆ ಈ ಪರಿಸ್ಥಿತಿ ಹಿಂದ್ ಬೆನ್ನ ಹತ್ಕೊಂಬರೋದು ಯಾಕೆ ಬರ್ತತ್ತು?
ಏ ಬಾರೆ ಬಾರೆ, ಏನ ಎಲ್ಲ ಗಂಡ ಅಂದ್ರ ಮಾತು ಎದರ್ತಾವ, ಅದನ್ನ ದೊಡ್ಡ ಮಾಡ್ಕೊಂಡ್ ಬಂದ್ರ ಹಂಗೆ.
ಬರೋದಿಲ್ಲ, ಬರೋದಿಲ್ಲ, ನಮ್ಮಪ್ಪ ಬರೋದಿಲ್ಲ, ಬರೋದಲ್ರಿ. ನೀನ್ ರೀ ಅನ್ನೋದಾಗೈತಿ ಹೋಗಲೇ ಹಾಟ್ಗಳನ್ನ ಮಗನ ಹತ್ಲಗ ಹಾಳಾಗಿ.
ಬಾ ಬಾರೆ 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 ಬಾರೆ, ತೆಪ್ಪಾಗೈತ್ ಬಾರೆ
ನಾನು ನಿನ್ ಸುದ್ದಿನ ಬಿಟ್ಟು ಬಂದನ್ ತಲೆ ತೊಳ್ಕಂಡ್ ಬರೋದಿಲ್ಲ. ನಮ್ಮ ಅಪ್ಪ ಬರ್ಲಿ, ನಾನು ತಲೆ ತೊಳ್ಕೊಂಡ್ ನೀನ್ ಬಿಟ್ಟು ಬಂದಾನಿ, ಬರೋದಿಲ್ಲ.
ಬಾರೆ, ಕಟ್ ಕಟ್ ಬಾರ
ಹೋಗು ನಾನು. ಏ ಧೂಳನ ಹೋಗು, ನಿನ್ನ ಬಾಯಿನ ಹಾಟು ನಾನು ಸುಖ ಉಂಡೋದ ಸಾಕಿನ ಎಳಿ ಬಿಡು. ಯಾವ್ದು ನಮ್ಮೂರು ಗೌಡ್ರನ್ನ ಕರಿತೀನಿ ನೋಡಿ ನಿನ್ಗ ಕಟ್ಟೆ ಹಾಕಿಸ್ತಾನೆ.
ಬಾರೆ ಬಾರೆ, ಇರ್ಲಿ ಗೋಡತಲ್ಲ ಗೊಂಬ ಗೋಡತ
ನೀನ್ ಯಾರು ಕರ್ಕೊಂಬಂದಿ ಬಾಡ್ಯಾ? ನೀನು ಚಟ ಬಂದಾಗ ಮ ಬರೋದು, ಇಲ್ದಾಗ ಓಡಿ ಹೋಗೋದು. ಮಕ್ಳು ಮರಿ ನಾನು ಹೆಂಗ್ ಜೋಪಾನ ಮಾಡ್ಲಿ?
ಇರ್ಲಿ ಬಾರೆ, ಬಾ ಬಾ ಬಾರೆ, ಇರ್ಲಿ ಬಾ, ಬ ಇರ್ಲಿ ಬಾರೆ, ಇರ್ಲಿ ಬಾರೆ,
ಬರೋದಿಲ್ಲ. ಏ ಏ ಎಣ್ಣ ಮೈನ ಈ ಬಾಡ ಒಂದ್ ಎಳ್ಕೊಂಡ ಬರ್ರಿ. ನಾನು ಇಲ್ಲೇರ ನೆಮ್ಮದಿ ಒಂಥರ ಕೂತ್ ತಿನ್ಬೇಕಂದ್ರೆ ಹಾಕೊಂಡ್ ಹಾಕು ನಮ್ಮ ಬಾರ್ಯ ಬಿಡ್ಸೇ ಬರ್ರಿ.
ಇರ್ಲಿ ಇರ್ಲಿ ಬಾರೆ, ಇರ್ಲಿ ಬಾರೆ, ಬಾರೆ, ಇರ್ಲಿ ಬಾರೆ, ಬಾರ್.
ನಮ್ಮ ಅಪ್ಪ ಮನೆಗಿಲ್ಲ, ಏನ ಬರೋದಿಲ್ಲ. ಏ ಹೋಗಲೇ ಮುಲ್ಲ.
ಕಾಸ್ಮರ್ಗೆ ತಗೊಂಡ್ಬಿಟ್ಟೆ ಈಗ.
ಬಾರಿ ಏನಾಗಲ್ಲ ಬಾರಿ, ಚಂದ ಜೀವನ ಮಾಡ್ತಾನ.
ಯಾಕೆ ಒಬ್ಬಳಾದಳ ಅಂತ ಬಂದು ದೌರ್ಜನ್ಯ ಮಾಡ್ತೀವಿ ಹೊಯ್ಕೆ ಮುಂದು.
ಏ ಬಾರಿ, ನಾ ಎಲ್ಲಿ ಕುಡ್ದಾನೆ ಕುಡೇ ಬಿಡನಲ್ಲಿ. ಬಾರಿ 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 ಬಾರಿ
ನಿನ್ನ ಬಿಟ್ಟನಿ ಅಂದು ನೀನ್ ಏನ್ ಹೇಳಿದ್ರು ನಾನು ಇವತ್ತು ಬರೋದಿಲ್ಲ.
ಬಾರಿ ರೋಜಾ ನೋಡು, ಈ ಅವಕಾಶ
ನಮ್ಮಪ್ಪ ಬರ್ಲಿ, ನಮ್ಮಪ್ಪ ಬರ್ಲಿ, ಬರಲ್ಲ. ನಾ ರೋಜನಾಗೆ ನಿನ್ ಕಟ್ಕೊಂಡಿದ್ದ ಬಾಡ್ಯನ್ನ ನಾನು ರೋಜನ್ನ ಮಾಡಿಟ್ಟಿದ್ದಿಲ್ಲ ಬಾಡ್ಯ ಮೂಳ್ಗುಂಪ
ಈ ಅವಕಾಶ ಕೆಡ್ಸಬೇಡೆ. ಬಾರಿ ಬಾರಿ ರೋಜಾ, ಬಾರೆ ಬಾರೆ,
ಬರೋದಿಲ್ಲ. ನಮ್ಮಪ್ಪ ಬರ್ತೀರಿ. ನಾ ಇವನ್ ಯಾ ಆಟಗಳು ಏ ಹೊಟ್ಟಿಯ ಹೊತ್ತಿಯ ತಗೊಳ್ಳದೆ.
ಇರ್ಲಿ ಬಾರಿ. ಯಾಕಂದ್ರೆ ಸಾಕು ಸಾಕೈತ್ ಬಾರಿ, ಒಂದ್ ಕೆರೆ ಹೋಗಂಗಿಲ್ಲ ನಾನು. ಬರೀ ಎಲ್ಲಾರು ಬರೀ ನನಗೆ ನೋಡಿ ನೋಡಿ
ಒಳ್ಳೇದ್ ಮಾಡಿ ಒಳ್ಳೇದ್ ಮಾಡಿ ಬಾಡ್ಯ ಎಲ್ಲ ಸಾಕಿ ಹೆಂಡತಿಗೆಲ್ಲ ತಂದು ಹಾಕ್ಯಾನ ಅನ್ಸಂದಿಯ.
ಅನ್ಸನ್ ಅನ್ಸನ್ ಸಾಕೈತ್ ಬಾರಿ.
ಅದಕ್ಕ ಹೋಗು ನಿನ್ನ ಹರಿ ಹೆಂಡತಿ.
ಬಾರಿ ತಪ್ಪಾಗೈತ್ ಬಾ
ಈಗ ತೀರ್ ನಮ್ಮ ಎಲ್ಲರನ್ನು ಕರಿತೀನಿ ನೋಡು ಅಣ್ಣ ತಮ್ಮಳನ್ನ.
ಬಾರಿ, ಇರ್ಲಿ ಬಾರಿ.
ಬರೋದಿಲ್ಲ ನೀನು ಮದುವೆ ಆಗ್ಬೇಕಾದ್ರೆ ಒಂಥರ ಮಾಡಿ ಈಗೆಲ್ಲ ಮುಗಿದಿಂದ ಈ ಥರ ಮಾಡಕತ್ತೀಯ.
ಏ ಇರ್ಲಿ ಬಾರಿ, ಇರ್ಲಿ ಬಾ, ಇರ್ಲಿ ಬಾ,
ನಮ್ಮ ಅಪ್ಪ ಬರ ಮಾಡ ನಾ ಬರೋದಿಲ್ಲ, ಕರಿಬೇಡ ಆಗಲ್ಲ, ಹೊಕ್ಕಿಯೋ ಮುಚ್ಕೊಂಡು ಏನಂತೀನಿ ನೀನು.
ಬಾರಿ ಬಾರಿ ಬಾರಿ.
ಈಗ ತೀರ್ಥ ನೋಡಿ ನಮ್ಮ ಅಣ್ಣ ತಮ್ಮ ಕರಿತೀನಿ.
ಏ ಅವ್ರು ಎಲ್ ಮಾಡ್ತಾರ ಬಾರಿ, ಏನ್ ಮಾಡ್ಕೊಳಕೈತ್ರ ನನ್ನ ನನಗೇನ್ ಮಾಡ್ಕೊಳಕೈತಿ ಹೇಳ್ಬಿಡು.
ನಿನ್ನ ಏನ್ ಮಾಡ್ಕೊಂತಾರ ಅವ್ರು? ಕೈಯರ ಕಾಲರ ಮುರ್ ಕುಂದ್ರಸ್ರಿ ಬಡೆಗೆ ಹಾಕ್ತಾನೆ ಅಣ್ಣನ ಅಂತಾನೆ.
ನೀನ ಹಾಕ್ಬೇಕಲ್ಲ. ಬಾರಿ ಇರ್ಲಿ ಬಾರಿ, ಇರ್ಲಿ
ಬರೋದಿಲ್ಲ, ಕರಿಬೇಡವೇ, ಕರಿಬೇಡ, ಕರಿಬೇಡ್ರಿ ಅನ್ನೋದಲ್ಲ ನಾನು ಕರಿಬೇಡಲೇ ಭಾಡ್ಯ ಅಂದೆ.
ಬಾರಿ, ಇರ್ಲಿ
ಏ ಗುಂಡು ಹಾಟೆ ಹೊತ್ತಿಯ ಹೊರಕ ನಿನ್ನ ಮನ್ಯಾಗ ಮಾಡ್ಬೇಕಾಗಿತ್ತು.
ಬಾರಿ ಬಾರಿ ಬಾರಿ.
ಸರ್ ಅವಾಗ ಇಷ್ಟು ಪ್ರೀತಿ ಮಾಡಿ ಕರಿಬೇಕಾಗಿತ್ತು ನನ್ನ. ಈಗ ತವ್ರ ಮನೆ ಬಂದಿ ನಿಂತ ಬಿಂಕ ಮಾಡಕ್ ಬಂದಿ ಅಲ್ಲೇ ಭಾಯ.
ಏ ಇರ್ಲಿ ಬಾರಿ, ಇರ್ಲಿ ಬಾರಿ ಬಾರಿ ಬಾರಿ,
ಬರೋದಿಲ್ಲ ಸುಮ್ಮನೆ ಹೋಗು
ಬಾ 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 ಬಾ. ಚಂದ ಜೀವನ ಇಲ್ಲದ ತಪ್ಪಾಗೈತಿ, ನಾನೆಲ್ಲ ಅಂದ ತಪ್ಪಾಗೈತಿ.
ಸಾಕು. ನನ್ನ ಮಕ್ಕಳು ನಾನು ಎಲ್ಲರ ಜೀವನ ಮಾಡ್ತಾರೆ. ನಡಿ
ಬಾರೆ
ನಡಿ ನಡಿ, ನೀನು ತಪ್ಪು ಬೇಡ. ನಾನು ಒಟ್ಟು ನಾನು ಕಾಲ್ ಬಿಟ್ಟು ಬಂದನಿ, ನಿನ್ನ ಜೋಡಿ ಬರಲ್ಲ, ನಾನು ಬರಲ್ಲ, ಬರಲ್ಲವಾ ಬಾರವಾ ಕಾಲ್ ಬೀಳ್ತಾನಿ ಅಂದ್ರು ಬರೋದಿಲ್ಲವ ನಾನೀಗ ಬರೋದಿಲ್ಲ.
ಬಾರ್ ಬಾ ಬಾ ಬಾರ್ ರೋಜಾ, ಅಲ್ಲೇ ಬಾ ರೋಜಾ, ರೋಜಾ ರೋಜಾ ಬಾರ್ ರೋಜಾ ಬಾರೆ.
ನಾ ನಮ್ಮ ಅಪ್ಪ ಬರ್ಲಿ, ನಮ್ಮಪ್ಪ ಬರ್ಲಿ, ನಮ್ಮಪ್ಪ ಹೇಳಿ ಅಲ್ಲಿ ಮಠ ಕಟ್ಟಾಕ್ರಿ ಅಂದ್ರೆ ನನ್ನ ಅಣ್ಣ ತಮ್ಮ ಕಟ್ಟಾಕ್ತಾರೆ ನಿನ್ನ.
ದೇವರಣಿಗೆ ಇವತ್ತಿಂದ ಹೊಡಿಲ್ಲ. ಏ ಬರಲ್ಲ ನೀನು ನೋಡಿ, ಬರೋದಲ್ಲ ಬರೋದಲ್ಲ ಲಾಸ್ಟ್ ಇದಲ್ಲ.
ಬರೋದಿಲ್ಲ, ಬರೋದಿಲ್ಲ ಹಾಗ ಮುಲ್ಲ ಮುಲ್ಲ ಈಗ ಜೋರ್ ಮಾಡಕ್ ಬಂದ ಲಾಸ್ಟ್ ನಡಿ.
ಏ ಬರ್ತಿಲ್ಲ ಹೇಳಿ, ಬರ್ತಿಲ್ಲ ಹೇಳ, ಬರ್ತಿಲ್ಲ ಹೇಳ.
ಕಿರ್ಕ ಏ ಏ ವಾಡ ಈಗ ಕರಿಲೇನ?
ಏ ಬರ್ ಬರ್ತಿಲ್ಲ,
ಬರೋದಿಲ್ಲ, ಬರೋದಿಲ್ಲ ಹೋಗ ನಿನ್ನ ಬಾಯಾಗಿನ ಹಾಟು.
ಏ ಬರ್ತಿಲ್ಲ ಹೇಳ, ಬರ್ತಿಲ್ಲ ಹೇಳ.
ಬರೋದಿಲ್ಲ, ಬರೋದಿಲ್ಲ.
ಏ ಏ ಬರ್ತಿಲ್ಲ ಹೇಳ, ಬರ್ತಿಲ್ಲ ಬಾ, ನಡಿ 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 ನಡಿ.
ಲೇ ಎಂಕ್ಯಾ, ಲೇ ಎಂಕ್ಯಾ ಬಾರ್ಲೇ ಬಾಡ್ಯಾ ಬಂದ ಒಬ್ಬ. ಏ ಬಾರ್ಲೇ,
ಎಷ್ಟೋ ಬರೀ ನೋಡಿ ನೋಡಿ ಸಾಕೈತಿ ನಿನ್ನ. ಬರ್ತಾಳ ಬರ್ತಾಳ ಅಂತ ಸುಮ್ಮನೆ ಹೋದ್ರೆ ನೀನ್ ದೊಡ್ಡದೈತ. ನಡಿ ನಡಿ, ಹೋಗ ನಡಿ ನಡಿ, ಹೋಗ ನಡಿ, ಹೋಗ ನಡಿ,
ಕರಿಲೇ ಈಗ ಕರಿಲೇ, ಬರೋದಿಲ್ಲ. ನಿನ್ ಚಟ ಮತ್ತೆ ಏಟ ತೀರ್ಲಿ ಹೋಗು ನಿನ್ ಚಟ.
ಬಾರಿ ಬಾರೆ.
ಬರೋದಿಲ್ಲ. ಈಗ ಕರಿತೀನಿ ನೋಡ್, ಮತ್ತೆ ಕರಿತೀನಿ ನೋಡ್ ನಮ್ಮ.
ಬರ್ತೀಯ ಇಲ್ಲ?
ಯಾಕ?
ಇದ್ರಲ್ಲೇ ಬಿಡ್ತಾರ ನೋಡು, ಬರ್ಲಿಲ್ಲ ಅಂದ್ರೆ ನೀನು.
ಹಾ, ಭಾಳ ಸೂರ್ ಗಣಸ, ಭಾಳ ಸೂರ್ ಗಣಸದ ನೀನು.
ಏ ಬಾರಿ,
ಹಂಗಾಗಿ ನಾನು ಈ ಮಠಕ್ಕೆ ತಂದಿಟ್ಟಿದೀಯ. ಸುಮ್ಮನೆ ಮುಚ್ಕೊಂಡ್ ಹೋಗಲ್ಲ ಮುಲ್ಲ.
ತಪ್ಪಾಗೈತೆ ಬಾಯ್ ಪಟ್ಟಿ ಪಟ್ಟಿ. ಯಾವಾಗ ನಿನಗೆ ಒಡೆದಲ್ಲ ದೇವ್ರಣಿಗೆ ನಿನ್ ಮುಟ್ಟಲ್ಲ ಆತ.
ಇಂಥ ಸಾವಿರ ತಪ್ಪಿಗೆ ಹೋಗಲಿ.
ಇಷ್ಟು ದಿನ ಮಾಡೇವಲ್ಲ ಅದೆಲ್ಲ ಹೋತು.
ನೀನು ಗಂಡಸ, ಗಂಡಸ ನೀನು.
ಅಲ್ಲಿ ಇವ ಆತ ಗಡಸನಲ್ಲ ನೋಡೋಣ ಅಂತ ಬಾರಿ. ಇಪ್ಪಟ್ಟ ಇವತ್ತಿಂದ ನೀನ್ ದೇವ್ರನಿಗೆ ಹೊಡೆಯಲ್ಲ ಆತ.
ಬರೋದಿಲ್ಲ ನಾನು ಅಂತ ಹೇಳೇನಿ. ಹಾ,
ದೇವ್ರಿಗೆ ಹೊಡೆಯಲ್ಲ, ಬೈಯಲ್ಲ. ಇದೆ ನಿನ್ನ ಮುಟ್ಟ ಹಣೆ ಮಾಡ್ತಾನ ಬಾರಿ.
ಏನ್ ನಿಜ? ನಾನು ಮುಟ್ಟಿದ್ರಿ ಏನು ಮತ್ತೆ? ನಾನು ಮುಟ್ಟಿ ಹಾಳು ಮಾಡಿದಿ.
ನಿಮ್ಮ ಅಪ್ಪ ನನಗೇನು ಹೊಡೆಯಲ್ಲ ಬಾ ಬಾರೆ.
ನಮ್ಮ ಅಪ್ಪ ಬರ್ತೀರಿ ಹಂಗಾರ.
ಏ ಬೇಡ ಬಾ, ನಿಮ್ಮ ಅಪ್ಪ ಅಂತಂದ್ರೆ ಸುಮಾರು ಅಡಿ ಮಾಡ್ತಾನ, ಹೋಗಂಬ ಬಾರೆ ಬಾರೆ ಬಾರೆ.
ನೋಡ ಹಂಗಾರೆ ಇನ್ನು ಮುಂದೆ ಏನು ಅನ್ನಂಗಿಲ್ಲ, ನಾ ಹೇಳ್ದಂಗೆ ಕೇಳ್ಬೇಕು.
ಆಯ್ತು ಬಾರೆ, ಆಯ್ತು ಬಾರೆ,
ಆ ಗಾಡಿ ದುಡ್ಡು ಅವನು ನನ್ನ ಕಡೆ ಕೊಡ್ಬೇಕು ಸಂಜೆ.
ಆಯ್ತು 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 ಬಾ, ಆಯ್ತು ಬಾ, ಆಯ್ತು ಬಾ, ಆಯ್ತು ಆಯ್ತು ಬಾರೆ,
ಹಾಂ, ಹಂಗಾರ ಬರ್ತಾನೆ ಕಂಡೀಷನ್. ಮತ್ತೆ ಕರ್ಕೊಂಡು ಹೋಗಿ ಇದೇ ಥರ ಮಾಡ್ತಾನೆ ಅಂದ್ರೆ ನಿನ್ನ ಸುದ್ದಿ ಬೇಡ, ನಿನ್ನ ಬಾಯನ ಹಾಟ್ ಮೊಣ ತೂರಿ ಹೋಗ್ತಾನೆ ನಾನು.
ಆಯ್ತು ಬಾರೆ, ಹೋಗಂ ಬಾರೆ. ಇವತ್ತಿಂದ ಹೊಡೆಯಲ್ಲ ಬಾರೆ, ಹೋಗಂ ಬಾರೆ, ಹೋಗಂ ಬಾರೆ.
ನಡಿ ಹಂಗಾರ ಹೋಗೋಣ.
ಇವತ್ತಿಂದ ಚಂದ ಹೋಗನ್ ಬಾರೆ.
ಚಂದಾಗ ಹೊಕ್ಕಿಯೋ ಹೆಂಗೆ ಹೊಕ್ಕಿಯೋ ನೋಡು, ಮತ್ತೆ ಎರಡು ದಿವ್ಸ ಇರುತ್ತೀನ.
ಇಲ್ಲ ಬಾರೆ, ಹೋಗ ಇಲ್ಲಿ ಏನು ಮಾಡೋದು ಬಾರೆ, ಹೋಗಂ.
ಬಂದಿದಿ.
ಇಲ್ಲ ಬಾರೆ.